ನಾವು ಬರ್ತಾ ಒಂದು ಗಿಡವನ್ನ ನೆಟ್ಟು ಸ್ಕೂಲಿಗೆ ಹೋಗಿ ಅಲ್ಲಿ ಮಕ್ಕಳನ್ನ ಮಾತಾಡಿಸ್ಕೊಂಡು ಅಲ್ಲಿ ಸಿದ್ದರಾಮೇಶ್ವರ ಶಾಲೆಗೆ ಹೋಗಿ ಬಂದು, ಇವತ್ತು ನಿಮ್ಮ ಹಳ್ಳಿಯಲ್ಲಿ ಸಿದ್ದರಾಮೇಶ್ವರ ಶರಣರು ನಡೆದಾದಂಥ ಶರಣರ ಹೆಸರಿನಲ್ಲಿ ಇವತ್ತು ಶಾಲೆ ಕಾಲೇಜುಗಳು ಇರುವಂತ ಇವತ್ತು ನೀವು ಎಲ್ಲರೂ ನೋಡ್ತಾ ಇದ್ದೀರಿ. ಶರಣರ ಜೀವನವನ್ನು ನಾವು ಆದರ್ಶವಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಇವತ್ತು ಬರ್ತಾ ಇಲ್ಲ. ಕಾರಣ, ನಾವಿವತ್ತು ಶಾಲೆಗೆ ದೇವರ ಫೋಟೋವನ್ನು ಹಾಕೋದಿಲ್ಲ. ಶರಣರ ಫೋಟೋ ಇದ್ರೆ ಇದು ಇದು ಶರಣರ ಶಾಲೆ ಅಂತ ಹೇಳಿ ಅಲ್ಲಿಗೆ ಹೋಗೋದಿಲ್ಲ. ಇವತ್ತು ಯಾವುದು ಕ್ರಿಶ್ಚಿಯನ್ಸ್ ಹೆಸರನ್ನು ಇಟ್ಟಿದ್ದನ್ನ, ಇನ್ಯಾವುದೋ ಫಾರಿನ್ ಹೆಸರನ್ನು ಇಟ್ಟಿದ್ದನ್ನ ಶಾಲೆಗೆ ಇವತ್ತು ಹೋಗುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅಂದ್ರೆ ಮೂಲಭೂತವಾಗಿ ಸಂಸ್ಕಾರದಲ್ಲಿ ನಾವು ಎಡುತ್ತಾ ಇದ್ದೀವಿ ಎನ್ನುವಂತ ಅರ್ಥ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಚಿಕ್ಕದಾದ್ರೂ ಪರವಾಗಿಲ್ಲ, ಅಲ್ಲಿಂದ ಏನನ್ನ ತಿಳ್ಕೊಂಡ್ವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇವತ್ತು ನಮ್ಮ ಅಶೋಕ್ ಅವರು, ಶೋಭಾ ಅವರು ಕುಟುಂಬ ಒಂದು ಕುಟುಂಬ ಮಾಡೋದಲ್ಲ, ಈ ತರದವು ಸಾಕಷ್ಟು ಕಾರ್ಯಕ್ರಮಗಳಾಗಬೇಕಾಗಿದೆ. ಅದರ ಮುಖಾಂತರ ನಮ್ಮ ವಿಜಯ್ ಕುಮಾರ್ ಅಂತವರು, ನಮ್ಮ ರೈತ ಸಂಘದ ಯುವಕರೆಲ್ಲರೂ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಅವರು ಬಾಗಲಕೋಟೆ ಗದಗಿಂದ ಬರುವಂತ ಅವಶ್ಯಕತೆ ಏನಿತ್ತು ಅಂದ್ರೆ ಅದರ ಅರ್ಥ ನಾವು ಸಮಾಜಮುಖಿಯಾಗಿ ಬೆಳಿಬೇಕಾಗಿದೆ, ಸಮಾಜಕ್ಕೆ ನಾವು ಇನ್ನೂ ಹತ್ತಾರು ಜನವನ್ನ ಜೊತೆ ತಗೊಳ್ಬೇಕಾಗಿದೆ ಅನ್ನುವಂಥ ಭಾವನೆಯನ್ನ ಅವರು ಬೆಳೆಸುವಂತ ಕಾಲ ಬಂದಿದೆ ಇವತ್ತು. ಹಾಗಾಗಿ ಇವತ್ತು ನಾವು ಎಲ್ಲರೂ ಕೂಡ ಹೆಂಗಾಗಿದ್ದೇವೆ ಅಂತಂದ್ರೆ, ನಾವ್ ಯಾವಾಗಲೂ ಮೊನ್ನೆ ಹೇಳ್ತಾ ಇದ್ವಿ, ಹಿಂದೆಲ್ಲ ಮದುವೆ ಮಾಡೋರು, ಹೆಂಗ ಮದುವೆ ಮಾಡೋರು ಅಂತಂದ್ರೆ ವಾರ ಗಂಟ್ಲೆ ಮದುವೆ ಮಾಡೋರು. ಅವತ್ತು ಫೋಟೋದವ್ರು ಇರ್ಲಿಲ್ಲ, ನಮ್ಮ ಫೋಟೋದಲ್ಲಿ ಇದ್ದಾರೆ, ಬೇಸರ ಮಾಡ್ಕೋಬಾರ್ದು. ಅವತ್ತು ಫೋಟೋದವ್ರು ಇರ್ಲಿಲ್ಲ, ಅವತ್ತೆಲ್ಲವಕ್ಕೂ ಶಾಸ್ತ್ರಕ್ಕೆ ಮಹತ್ವ ಕೊಡೋರು. ಶಾಸ್ತ್ರ ಅಂದ್ರೆ ಎಷ್ಟು ಸಂಪ್ರದಾಯಸ್ಥವಾಗಿ ಮಾಡೋರು ಅಂದ್ರೆ ವಾರ ಗಂಟ್ಲೆ ಮದುವೆಗಳು ಮಾಡೋರು. ಈಗ ಶಾಸ್ತ್ರ ಇಲ್ಲೇ ಇಲ್ಲ. ಈಗ ಏನಿದ್ರು ಫೋಟೋದವ್ರದೇ ಶಾಸ್ತ್ರ. ಫೋಟೋ ವಿಡಿಯೋ ಇತ್ತು ಅಂತಂದ್ರೆ ಶಾಸ್ತ್ರ ಎಲ್ಲವೂ ಮುಗಿದು ಅಂತಾನೆ ಅರ್ಥ. ಇಲ್ಲ ಅಂತಂದ್ರೆ ಅವು ಶಾಸ್ತ್ರಗಳು ಮುಗಿಲಿಲ್ಲ ಅಂತಾನೆ ಅರ್ಥ. ಹೀಗೆಲ್ಲ ಏನಾಗಿದೆ ಅಂತಂದ್ರೆ ಯಾವುದಕ್ಕೆ ಮಹತ್ವ ಕೊಡ್ಬೇಕು ಅದಕ್ಕೆ ನಾವು ಯಾವಾಗ್ಲೂ ಇರ್ತೇವೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಬಪ್ಪ ನಮ್ಮ ಕೊಡಲು. ಮಾಡುವತ್ತು ಮಾಡ್ತೇವೆ, ನೀಡ್ತೇವೆ, ಎಲ್ಲ ಮಾಡ್ತೇವೆ, ಅದ್ರ ನಿಜವಾದ ಅರ್ಥನೇ ಗೊತ್ತಾಗ್ಲಿ ಅಂದ್ರೆ ಏನ್ ಮಾಡೋದು? ನಾವು ಮದುವೆ ಮಾಡ್ತಾ ಇದೀವಿ ಇವತ್ತು, ಯಾಕೆ ಮಾಡ್ಕೊಂತ ಇದೀವಿ ಅನ್ನೋದೇ ಗೊತ್ತಿಲ್ಲ. ಪುರೋಹಿತರಲ್ಲಿ ಮಂತ್ರ ಹೇಳ್ಕೊಡ್ತಾರೆ ತಾಳಿ ಕಟ್ಟಬೇಕಾದಂತ ಸಂದರ್ಭದಲ್ಲಿ, ಇನ್ನೇನ್ ತಾಳಿ ಕಟ್ಟಬೇಕು ಅನ್ನೋ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು ಅವ್ರು, ಪುರೋಹಿತರು ಹೇಳ್ಕೊಡ್ಬೇಕು. ಯಾರ ಪುರೋಹಿತರಲ್ಲಿ ಇದ್ರೆ ಗೊತ್ತಿರತ್ತೆ. ಸುಲಗ್ನ ಸಾವಧಾನ, ಶುಭಮುಹೂರ್ತ ಸಾವಧಾನ, ಗುರು ಹಿರಿಯರ ಸಾಕ್ಷಿಯಾಗಿ, ನವಗ್ರಹಗಳ ಸಾಕ್ಷಿಯಾಗಿ, ದೇವಾನುದೇವತೆಗಳ ಸಾಕ್ಷಿಯಾಗಿ, ಹಿರಿಯವರ ಸಾಕ್ಷಿಯಾಗಿ, ಬಂಧು ಮಿತ್ರರೆಲ್ಲರ ಸಾಕ್ಷಿಯಾಗಿ ನಾನು ನಿನಗೆ ಮಾಂಗಲ್ಯ ದಾರಕ್ಕೆ ಈ ದಾರ ಹೇಗೆ ಸೂತ್ರನೋ ಹಾಗೆ ನಿನ್ನ ಜೀವನಕ್ಕೆ ನಾನು ಸೂತ್ರವಾಗಿರ್ತೇನೆ, ನನ್ನ ಜೀವನಕ್ಕೆ ನೀನು ಸೂತ್ರವಾಗಿರುವಂತೆ ಹೇಳಿ ತಾಳಿ ಕಟ್ಟಿಸ್ಬೇಕು. ಯಾರ ಕೇಳಿದ್ರೆ ಇವತ್ತು ಹೇಳಿದ್ದೆಲ್ಲರ?
ಎಲ್ಲ ಯಾವ ಕಲ್ಯಾಣದಲ್ಲಿ ಕೇಳಿದ್ರೆ ಮಂತ್ರ ಹೇಳ್ಕೊಟ್ಟಿದ್ದ? ಅವ್ರು ಹೇಳಿದ್ದು ಕೇಳಿಲ್ಲ, ಇವ್ ಗಂಡ ಹೆಂಡತಿ ಇವರು ಕೇಳ್ಕೊಂಡಿಲ್ಲ, ಅವರು ಹೇಳ್ಕೊಡ್ಲಿಲ್ಲ. ಯಾಕೆಂದ್ರೆ ಅವ್ರ ಕಾಣಿಕೆದ ಮೇಲೆ ಆಸೆ, ಇವ್ರಿಗೆ ಫೋಟೋದ ಮೇಲೆ ಆಸೆ. ಇಬ್ಬರಿಗೂ ಹಿಂಗೆ ಆಸೆ ಆದ ಮೇಲೆ ಇನ್ನು ಸಂಸ್ಕಾರ ಕಲಿಸೋರು ಯಾರಪ್ಪ? ಅದಕ್ಕಿಂತ ಈಗಿನ ಮಾಡರ್ನ್ ಮದುವೆಗಳು ಹೆಂಗಾಗಿದ್ದಾವೆ ಅಂತಂದ್ರೆ, ಹಿಂದೆ ಛತ್ರಕ್ಕೆಲ್ಲ ಹೋಗೋರು, ಈ ಛತ್ರ ಇಲ್ಲ, ಈ ಛತ್ರಕ್ಕೆ ಹೋಗ್ತಾರೆ. ಈಗ ಛತ್ರಗಳಿಗೆಲ್ಲ ಎಲ್ಲ ತಗೊಂಡು ಹೋಗೋ ಪೂಜೆ ಸಾಮಾನು ಈಗ ಛತ್ರಗಳಲ್ಲಿ ಹೆಂಗಾಗಿದೆ ಅಂದ್ರೆ ಬಟ್ಟೆ ಮಾತ್ರ ತಗೊಂಡು ಹೋಗ್ಬೇಕು, ಇನ್ನು ಅದನ್ನು ಏನು ತಗೊಂಡು ಹೋಗಂಗಿಲ್ಲ. ಬಟ್ಟೆ ಒಂದು ತಗೊಂಡು ಹೋಗೋದು ಸಾಯಂಕಾಲ, ಮತ್ತೆ ಬೆಳಗ್ಗೆ ಎದ್ದು ಮುಗ್ಸ್ಕೊಂಬರೋದು. ಈಗ ಅದಕ್ಕಿಂತ ಇನ್ನೂ ಮಾಡರ್ನ್ ಆಗಿ ಹೆಂಗಾಗಿದೆ ಅಂತಂದ್ರೆ ಡೆಕೋರೇಷನ್. ಡೆಕೋರೇಷನ್ ಇದಾವಲ್ಲ, ಫೋಟೋದವ್ರಿಗೆ ಒಂದ್ ಮದುವೆ ಒಂದ್ ಲಕ್ಷ ಮಾಡ್ತಾರನಪ್ಪ, ಮಾಡ್ತಾರೆ ಮಿನಿಮಮ್. ಆ ಫೋಟೋ ತೆಗಿತಾರಲ್ಲ, ಒಂದು ಎಷ್ಟು ದಿನ ನೋಡ್ಬೋದು ಫೋಟೋನ? ಆಲ್ಬಮ್ ಮಾಡಿ ಕೊಡ್ತಾರಲ್ಲ, ಎಷ್ಟು ದಿನ ನೋಡ್ತೀರಿ? ವಾರನೂ ಇಲ್ಲ, ಅದು ಸಾಕ ಹೋಗಿರುತ್ತೆ, ಎಲ್ಲ ಫೋಟೋ ತೆಗೆದಿಡತ್ಲಾಗ ಅಂತೀರಿ. ಮದುವೆ ಆದ್ಮೇಲೆ ಆ ಮದುವೆ ತಕ್ಷಣ ಹುರುಪಿರುತ್ತಲ್ಲ, ಅವ್ರಿಗೆ ಒಂದ್ ಲಕ್ಷ. ಡೆಕೋರೇಷನ್ ಅವ್ರು ಇದೆಯಲ್ಲ, ಸುಮ್ಮನೆ ಸಾಯಂಕಾಲ ಲೈಟಿಂದ ಒಳಗೆ ಹಿಂಗೋ ಹಿಂಗ್ ಬರೋದು, ಒಂದ್ ಗಂಟೆ ಎರಡು ಗಂಟೆ, ಅದಕ್ಕೆ ಎರಡು ಲಕ್ಷ. ಒಂದು ಗಂಟೆ ಎರಡು ಗಂಟೆಗೆ ಅಷ್ಟೇ. ಅದಕ್ಕಿಂತ ಇನ್ನೂ ಮುಂದಕ್ಕೆ ಹೋಗಿ ಯೋಚನೆ ಮಾಡ್ರಿ, ಬ್ಯೂಟಿ ಪಾರ್ಲರ್ ಬಂದಿದ್ದಾರೆ ಈಗ. ಅವರು ಮೂರನೇ ಶಾಸ್ತ್ರಿಗಳು, ಅವರು ಮೂರನೇ ಶಾಸ್ತ್ರಿಗಳು ಬಂದಿದ್ದಾರೆ. ಪುರೋ ಇವರವರು ಪುರೋಹಿತರು, ಬ್ಯೂಟಿ ಪಾರ್ಲರ್ ಅವರು. ಅರ್ಧ ಗಂಟೆ ಇರುತ್ತೆ ಅವ್ರ ಬಣ್ಣ, ಇದು ಬೇಡ ಅಂದ್ರೆ ಒಂದು ಗಂಟೆ. ರಿಸೆಪ್ಷನ್ ಕೂರ್ಸೋಕ್ಕಿಂತ ಮುಂಚೆ ಬಣ್ಣ ಹಚ್ತಾರೆ, ರಿಸೆಪ್ಷನ್ ಕೂರ್ಸಿ ಆದ್ಮೇಲೆ ತೊಳಸಿಬಿಟ್ಟು ಮತ್ತೆ ಮುಖ ಎಲ್ಲ ತೊಳಸಿ ಶಾಸ್ತ್ರ ಕುಂದಿರಿಸ್ತಾರೆ. ಒಂದು ಗಂಟೆಗೆ ಎಷ್ಟು ಕೊಡ್ಬೇಕು? ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ. ಸುಮ್ಮನೆ ಬಣ್ಣ ತೊಳ್ಕೊಳ್ಳೋದು, ನಿಮ್ಮ ಬಣ್ಣಕ್ಕೆ ಇನ್ನೊಂದಿಷ್ಟು ಬಣ್ಣ ಹಚ್ಚಿ ಕೆಡಿಸಿ ಪಾಪ ನೋಡ್ಬಾರ್ದವ್ರನ್ನ, ಹಂಗೆಲ್ಲ ಮಾಡಿ ಆ ಮುಖದ ಮೇಲೆಲ್ಲ ಗುಳ್ಳಿ ಬರಂಗ್ ಮಾಡಿ ಹಿಂಗೆಲ್ಲ ಮಾಡೋದಕ್ಕೆ ಇಪ್ಪತ್ತೈದು ಸಾವಿರ. ಇನ್ನು ನಾಲ್ಕನೇದವ್ರು ಇದ್ದಾರೆ ಪುರೋಹಿತರು, ಶಾಸ್ತ್ರಿಗಳು. ನಿಮಗೆ ಶಾಸ್ತ್ರ ಮಾಡಿಸಿ ಇನ್ನೆಲ್ಲ ಜೀವನದಲ್ಲಿ ಚೆನ್ನಾಗಿರಪ್ಪ ಅಂತ ಹೇಳಿ ಕೆಲವು ಶಾಸ್ತ್ರ ಮಂತ್ರ ಎಲ್ಲವನ್ನು ಹೇಳಿ ಪುರೋಹಿತರು ಮಾಡುವಂಥ ಪುರೋಹಿತರಿಗೆ ಪಾಪ ಐದು ಸಾವಿರ. ಇನ್ನು ಜೀವನ ಪರ್ಯಂತ ನೀವು ಒಳ್ಳೇದಾಗ್ಲಪ್ಪ, ಎಲ್ಲ ಬಹುಬಂಧನವನ್ನ ಕಳೆದು ಎಲ್ಲವನ್ನೂ ನೀಟಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ನಿಮ್ಮ ಕಷ್ಟ ಸುಖಕ್ಕಾಗುವಂತ ಗುರುಗಳು ಗುರುಗಳು ಕರೆಸಿದ್ರೆ ಎರಡು ಸಾವಿರ. ಯಾವ್ದು ಶ್ರೇಷ್ಠ ಇದ್ರಲ್ಲಿ ಯೋಚನೆ ಮಾಡಿ. ನಾವು ಹಂಗೆ ಯೋಚನೆ ಮಾಡ್ತಾ ಒಂದು ಫೋಟೋಗ್ರಾಫರ್ ಹಾಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಏನೋ ಅಂತ ಹೇಳಿ ಅಲ್ವಾ? ಬಹುಶಃ ಏನ್ ಅರ್ಥ, ಜೀವನ ಪೂರ್ಣ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡೋರಿಗೆ ಎರಡು ಸಾವಿರ, ಗಂಡ ಹೆಂಡತಿ ಸುಖಕರವಾಗಿರ್ಲಿ ಅಂತ ಹೇಳೋ ಪುರೋಹಿತರಿಗೆ ಐದು ಸಾವಿರ. ನಮ್ಗಿಂತ ಪುರೋಹಿತರದೇ ಬೋನಸ್, ಯಾಕಂದ್ರೆ ಅಕ್ಕಿ ಕಾಯರ ಸಿಗ್ತವೆ, ಅದು ನಮಗಿಲ್ಲ.
ಆ ಈ ತರದ ಜೀವನ ಎಲ್ಲಿವರೆಗೂ ನಾವು ಹೋಗ್ತಾ ಇದ್ದೀವಿ, ಏನ್ ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಇದೇ ತರ ಹೋಯ್ತು ಅಂದ್ರೆ ಯಾರಿಗೆ ಸಂಸ್ಕಾರ? ಮಾಂಗಲ್ಯ ಕಟ್ಕೊಳ್ಳೋರ್ಗೂ ಇಲ್ಲ, ಮಾಂಗಲ್ಯ ಕಟ್ಟೋರ್ಗೂ ಇಲ್ಲ. ಸಂಸ್ಕಾರ ಇಲ್ಲ ಅಂದ್ರೆ ನೀವು ಎಲ್ಲಿಂದ ತರ್ತೀರಿ? ಈಗ ಯಾರು ಒಬ್ರಾರು ಶಾಸ್ತ್ರ ಪ್ರಕಾರ ಮದುವೆ ಮಾಡ್ಕೊಳ್ಳುವಂತ ನೀತಿಗೆ ನೋಡಿದ್ರ ಎಲ್ಲೂ ಇಲ್ಲ. ಫೋಟೋದು ಮತ್ತೆ ಇನ್ಯಾವುದೋ ಆಡಂಬರಗಳು ಇವೆಲ್ಲವನ್ನು ನೋಡಿ ಅದಕ್ಕಿಂತ ಇನ್ನೀಗ ಎಂತದ ಶೂಟಿಂಗ್ ಅಂತ ಮಾಡ್ತಿರಲ್ಲ, ಏನದ ಪ್ರೀ ವೆಡ್ಡಿಂಗ್ ನೋಡಿ ಹೇಳಕ್ಕೂ ಬರಲ್ಲ ನಮ್ಮಂಥವ್ರಿಗೆ, ನಾವು ಎಷ್ಟು ದಡ್ಡರು ಅನ್ನೋದಕ್ಕೆ, ಎಷ್ಟು ಹಿಂದುಳಿದಿದ್ದೀವಿ ಅನ್ನೋದಕ್ಕೆ. ಒಂದು ವಾರ ಮುಂಚೆ ಹೋಗೋದು ಫೋಟೋ ಅವ್ರು ಕರ್ಕೊಂಡು ಗಂಡ ಹೆಂಡತಿ ಆಗಿಲ್ಲ ಇನ್ನು ಹಿಂದೆ ಮುಖ ತೋರಿಸ್ತಿರಲ್ಲ ಒಬ್ರಿಗೊಬ್ರು. ಇವತ್ತು ಮುಂಚಿತವಾಗಿ ಅವ್ರನ್ನ ಕೂರಿಸ್ಕೊಂಡು ಫೋಟೋ ತೆಗಿಯಕ್ಕೆ ಹೋಗೋದು. ಅದು ಎಲ್ಲಿ ಗೊತ್ತಾ? ಏನಾರ ಅಕಸ್ಮಾತ್ ಬಿದ್ರೆ ಕೈಗೆ ಸಿಗಬಾರ್ದು ಅಂತ ಪ್ಲೇಸ್ ಹುಡ್ಕೊಂಡು ಹೋಗ್ತಾರೆ. ಮುಳ್ಳಯ್ಯನಗಿರಿ ಬೆಟ್ಟ, ಇನ್ಯಾವ್ದು ಜೋಗ ಫಾಲ್ಸು, ಇನ್ನೆಲ್ಲರ ತಳಗಡೆ ಬಿದ್ರೆ ಇನ್ನೇ ಜೀವನ ಪರ್ಯಂತ ಕೈ ಸಿಕ್ಕಿರ್ಬಾರ್ದು ಅವ್ರು, ಅಂತ ಪ್ಲೇಸ್ ಹುಡ್ಕೊಂಡು ಹೋಗ್ತಾರೆ ಫೋಟೋ ತೆಗಿಯಕ್ಕೆ. ಏನು ಇವೆಲ್ಲ ಶಾಸ್ತ್ರ ಅರ್ಥ ಇದೆಯಾ? ಖಂಡಿತ ಹೇಳ್ಬಾರ್ದು ಆಗಿತ್ತು, ಆದ್ರೂ ಕೂಡ ಇದು ಬೇಕು ಅಂದ್ರೆ ಎಲ್ಲಿವರೆಗೂ ನಾವು ಹೋಗ್ತಾ ಇದ್ದೀವಿ, ಯಾಕೆ ಹಿಂಗ ಆಗ್ತಾ ಇದೀವಿ ಅಂತಂದ್ರೆ ನೋಡಿ ನೋಡಿ ಕಲಿತಾ ಇದ್ದೀವಿ, ಬೇರೆಯವ್ರನ್ನ ಹೊಸದನ್ನ ನೋಡಿ ಹೊಸದನ್ನ ನೋಡಿ ಕಲಿತಾ ಇದ್ದೀವಿ. ಕಲಿಯೋದು ತಪ್ಪಲ್ಲ, ಆದ್ರೆ ಯಾವುದಕ್ಕೆ ಅರ್ಥ ಇದೆ, ಯಾವುದಕ್ಕೆ ಮಹತ್ವ ಇದೆ, ಯಾವುದಕ್ಕೆ ಕಲಿತ್ರೆ ನಮ್ಮ ಜೀವನಕ್ಕೆ ಸುಖಕರವಾಗುತ್ತೆ, ಯಾವುದನ್ನ ಮಾಡಿದ್ರೆ ನಮ್ಮ ಜೀವನ ಹಸನವಾಗುತ್ತೆ, ಸಂತೋಷವಾಗುತ್ತೆ ಜೀವನ ಇದು ಅಂತ ಹೇಳಿ ನಾವು ಕಾಲಿಡೋದು ಮಕ್ಕಳಾಗಂಥದ್ದು ಸಂದರ್ಭ. ಅದು ಹೊಸ ಪರಂಪರೆಯನ್ನು ಹುಟ್ಟಾಕುವಂತ, ಹೊಸ ಇತಿಹಾಸವನ್ನು ನೆನಪು ಮಾಡುವಂತ, ಹೊಸ ಪೀಳಿಗೆಯನ್ನು ಈ ಭೂಲೋಕಕ್ಕೆ ಭೂಮಿಗೆ ಕೊಟ್ವಿ ಅನ್ನುವಂಥ ಆಚರಣೆಗಳ ಮುಖಾಂತರ ಆ ನಾವು ಮಾಡಿದಂಥ ಸಂಪ್ರದಾಯವನ್ನ, ನಾವು ಮಾಡಿದಂಥ ಮನೆತನದ ಒಂದು ಜವಾಬ್ದಾರಿಯನ್ನ ಆ ಮಗು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕೆ ಅಂತಂದ್ರೆ ನಮಗೆ ವಯಸ್ಸಾಗ್ತಾ ಹೋಗುತ್ತೆ, ನಾವು ಆ, ನಮ್ಮ ಜೀವನ ಮುಗಿತಾ ಹೋಗುತ್ತೆ. ಈ ಕಲಿಯುಗದಲ್ಲಿ ಅಥವಾ ಈ ಸಂಪ್ರದಾಯದಲ್ಲಿ ಅಥವಾ ನಮ್ಮ ಏನು ನಿಯಮಗಳಿದಾವೆ ಅದ್ರಲ್ಲಿ ನಮ್ಮ ವಯಸ್ಸಾದಂಗೆ ನಮ್ಮ ಜೀವನ ಹೋಗ್ತಾ ಇರ್ತವೆ. ಮುಂದಿನ ಪೀಳಿಗೆ ಮತ್ತೆ ಅದನ್ನ ಮರುಕಳಿಸ್ಲಿ ಅನ್ನೋ ಕಾರಣಕ್ಕೆ ಮತ್ತೆ ಮ- ಪುನರಪಿ ಜನನ ಪುನರಪಿ ಮರಣಂ ಅನ್ನುವಂಥ ಕಾಲ, ಅಂಥ ಒಂದು ಕಾಲದ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗ್ಲಿ. ಇವತ್ತು ಬಹಳ ಸಂತೋಷ ಆಗಿದೆ ನಮಗೂ. ಈಗ ಒಂದು ಬೇಲೂರು ಹತ್ರ ಹಳ್ಳಿಗೆ ಹೋಗ್ಬೇಕಾಗಿದೆ. ಆದ್ರೂ ಕೂಡ ನಮ್ಮ ಅಶೋಕ್ ಅವರು ಬಹಳ ಅಭಿಮಾನಿ ನಮ್ಮ ಮೇಲೆ, ಅದೇನೋ ಬಹಳ ಪ್ರೀತಿ ಅವ್ರಿಗೆ. ಅದು ಬೆಂಗಳೂರಲ್ಲಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಿಂದ ಸುಮಾರು ನಾಲ್ಕೈದು ವರ್ಷ ಆಯ್ತು ಪರಿಚಯ ಆಗಿ, ಬಹಳ ಅಭಿಮಾನಿ ಬೆಳೆಸ್ಕೊಂಡಿದ್ದಾರೆ. ನಾವು ಕೂಡ ಅಷ್ಟೇ ಅವ್ರಿಗೆ ಒಂದು ಗೌರವವನ್ನು ಕೊಟ್ಕೊಂಡು, ಬಹಳ ಅವರ ಕುಟುಂಬದವ್ರು ನಮ್ಮ ಹಳೆ ಬಿಡು ಕಡೆಯವರೇ, ಅವರು ಕೂಡ ಏನಪ್ಪಾ ಶೋಭಾ ಅವರು ಹಾಗೆ ಹಿತಮಾನ್ವಿ ಅಂತೇಳಿ ಮಗುಗೆ ನಾಮಕರಣವನ್ನು ಮಾಡಿ ಇವತ್ತು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಬೆಳೆಸಿದ್ದಾರೆ, ಇಟ್ಟಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಆ ಮಗುನ ಭವಿಷ್ಯ ಉಜ್ವಲವಾಗಲಿ, ಮಗುನ ಒಂದು ಶ್ರೇಯಸ್ಸು ಅವರ ಕುಟುಂಬಕ್ಕೆ ಆಗಲಿ. ಹಾಗೆ ನಮ್ಮ ಅಶೋಕ್ ಅವರು ಇನ್ನು ಹೆಚ್ಚೆಚ್ಚಿಗೆ ಸಂಘಟನೆಯಲ್ಲಿ ಭಾಗಿಯಾಗಿ ಕೂತಳು ಕೂತಳು ಹೆಚ್ಚೆಚ್ಚಿಗೆ ಸಂಘಟನೆಯಲ್ಲಿ ಭಾಗಿಯಾಗಿ ಅವರ ಭವಿಷ್ಯ ಉಜ್ವಲವಾಗಲಿ.